ಆತ್ಮೀಯರೇ ನಮಸ್ಕಾರ. ಎಲ್ಲ ಸಿದ್ಧಾರೂಢರ ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ ಹಾಗೂ ಸವಿನಯ ಸಂಜೆ ಅಂತ ಹೇಳ್ತಾ, ಈ ಒಂದು ಸಿದ್ಧಾರೂಢರ ವಿಚಾರದಲ್ಲಿ ನಾನು ಮಾಡ್ತಾ ಇರೋದು ಇದು ಮೂರನೇ ವಾರದಲ್ಲಿ ಪದಾರ್ಪಣೆ ಮಾಡ್ತಾ ಇದೆ. ನಿಮ್ಗಳ ಎಲ್ಲ ಶುಭ ಹಾರೈಕೆಗಳು, ನಿಮ್ಮ ಶುಭ ಆಶೀರ್ವಾದಗಳು ನನ್ನ ಮೇಲೆ, ಸಿದ್ಧಾರೂಢ ಅಜ್ಜ ಅವರು ಆಶೀರ್ವಾದ ಕೂಡ ನಮ್ಮ ಮೇಲೆ ತುಂಬಾ ಇದೆ ಅಂತ ಹೇಳ್ತಾ, ಅವ್ರು ಯಾವತ್ತೂ ಅದೇ ಹೇಳ್ತಾರಲ್ಲ, ಅಜ್ಜ ಅವರ ಪವಾಡಗಳು ಏನಿಲ್ಲ, ತುಂಬ ಮಹತ್ತರವಾಗಿರ್ತಕ್ಕಂಥ ಪವಾಡಗಳು. ಹುಬ್ಳಿಯಲ್ಲಿ ಅಷ್ಟೇ ಅಲ್ಲ, ಅವ್ರದ್ದು ವಿಶ್ವದಾದ್ಯಂತ ಏನೆಲ್ಲ ಮಠಗಳಿದ್ದಾವೆ, ತುಂಬ ಭವ್ಯಕತೆಯಿಂದ ಇರ್ತಕ್ಕಂಥ ಮಠ ಅಂತಂದರೆ ಅದು ಸಿದ್ಧಾರೂಢ ಮಠ ಅಂತ ಹೇಳ್ಬೋದು. ಸಿದ್ಧಾರೂಢರ ಮಠದಲ್ಲಿ ಏನಿಲ್ಲ, ನೀವು ಏನಾದರೂ ಒಂದು ಸಲ ಹೋದರೆ ಮತ್ತೆ ಮತ್ತೆ ಮರಳಿ ಮರಳಿ ಅಲ್ಲಿಗೆ ಹೋಗಬೇಕು ಅನಿಸುತ್ತೆ. ಅಷ್ಟೊಂದು ಪ್ರಾಮುಖ್ಯತೆಯನ್ನು ಪಡಿತಾ ಇರ್ತಕ್ಕಂಥ ಒಂದು ಶಾಂತಿಯ ಸಂಕೇತ, ಒಂದು ಧಾರ್ಮಿಕ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಜಾಗೃತಿಯ ಕೇಂದ್ರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ತುಂಬಾನೇ ತುಂಬಾನೇ ವಿಚಾರಗಳು ಅಲ್ಲಿ ನಡೀತದೆ. ನಿಮಗೆ ಅಲ್ಲಿ ಒಬ್ಬ ತುಂಬ ಕವಿಗಳು ಸಿಗ್ತಾರೆ, ತುಂಬ ವಿಚಾರವಾದಿಗಳು ಸಿಗ್ತಾರೆ, ತುಂಬ ಪರಿಣಿತರಾಗಿರ್ತಕ್ಕಂಥವ್ರು ಸಿಗ್ತಾರೆ, ತುಂಬ ಯಾರೋ ನಿಮ್ಗೆ ವಿದೇಶದಲ್ಲಿ ಇರ್ತಕ್ಕಂಥವ್ರು ಯಾರೋ ಒಬ್ಬ ವ್ಯಕ್ತಿ ನಿಮ್ಗೆ ಅಲ್ಲಿ ಕಾಣ್ತಾರೆ. ಅದಲ್ಲದೆ ನೀವು ಹುಡುಕಿದ್ರೆ ಏನಿಲ್ಲ, ನೀವು ಒಂದು ಸ್ವಲ್ಪ ಗಮನಿಸಿದ್ರೆ ನಿಮಗೆ ಹಲವು ಮಹತ್ತರವಾಗಿರ್ತಕ್ಕಂಥ ವಿಚಾರಗಳು ಜರುಗ್ತಾ ಇರ್ತವೆ. ಅಲ್ಲೊಬ್ಬರು ನೀವು ಏನಿಲ್ಲ, ಆ ಸಿದ್ಧಾರೂಢ ಮಠದ ಗದುಗೆಯಲ್ಲಿ ಹೋದಾಗ ಅಲ್ಲೊಬ್ಬರು ತಂಬೂರಿಯನ್ನು ಬಾರಿಸ್ತಾ ಇರ್ತಾರೆ. ನೋಡಿ, ಈ ಮಠದಲ್ಲಿರ್ತಕ್ಕಂಥ ಒಂದೊಂದು ವಿಶೇಷತೆಗಳನ್ನು ಹೇಳ್ತಾ ಹೋದ್ರೆ ಅದು ಏನಿಲ್ಲ, ಯುಗ ಯುಗಗಳು ಸಾಲೋದಿಲ್ಲ, ಅಷ್ಟೊಂದು ಅಲ್ಲಿ ವಿಚಾರಗಳಿದಾವೆ ಅಂತ ಹೇಳ್ತಾರೆ. ಅಲ್ಲೊಬ್ರು ನಿಮಗೆ ಸಿಗ್ತಾರೆ, 24 ಗಂಟೆನೂ ಅಲ್ಲಿ ಏನಿಲ್ಲ, ಒಂದು ವಾದ್ಯ ಇದೆ, ಒಂದು ಜನಪದೀಯ ವಾದ್ಯ ಇದೆ, ಆ ವಾದ್ಯವನ್ನ ನುಡಿಸ್ತಾ ಇರ್ತಾರೆ. 24 ಗಂಟೆ ಕೂಡ ಅಲ್ಲಿ ಏನಿಲ್ಲ ಪ್ರಾರ್ಥನೆಗಳು ನಡೀತಾ ಇರ್ತವೆ. ಆ ಅನುಭವ ಮಂಟಪ, ನೀವು ಏನು ಮೊದಲಿಗೆ ಹೋಗ್ತೀರಿ, ಒಂದು ದೊಡ್ಡದಾದಂಥ ಹಾಲ್, ಅಲ್ಲಿ ಒಂದು ಅನುಭವ ಮಂಟಪ, ಧ್ಯಾನಸ್ಥ ಕೇಂದ್ರ. ನಿಮಗೆ ಯಾರಿಗಾದ್ರೂ ಧ್ಯಾನ ಮಾಡಬೇಕು, ನಿಮ್ಮ ವಿಚಾರಗಳನ್ನು ನಿಮ್ಮೊಂದಿಗೆ ನೀವು ಮಾತನಾಡಬೇಕು ಅಂತ ಅನ್ಕೊಂಡ್ರೆ ಖಂಡಿತ ಅನುಭವ ಮಂಟಪಕ್ಕೆ ಹೋಗ್ಬನ್ನಿ. ಅದರ ಅನುಭವಗಳೇ ಬೇರೆ, ಅಪಾರವಾಗಿರ್ತಕ್ಕಂಥದ್ದು. ಇವತ್ತಿನವರೆಗೂ ಅಲ್ಲಿ ದಾಸೋಹಗಳು ಕೂಡ ಹಾಗೆ, ಯಾರೋ ಭಕ್ತರು ಸಹಾಯ ಮಾಡ್ತಾರೆ, ಇನ್ಯಾರೋ ಇದನ್ನ ಮಾಡ್ತಾರೆ, ಇನ್ಯಾರೋ ಕೆಲಸಗಳನ್ನ ಮಾಡ್ತಾರೆ. ಅಲ್ಲಿರುವ ಪಾತ್ರೆಗಳು ಮತ್ತು ಅಲ್ಲಿರುವ ಏನಿಲ್ಲ ಇದನ್ನ ಕೂಡ ತುಂಬಾನೇ ತುಂಬಾನೇ ಹಳೆ ಕಾಲದಿದೆ. ಅದು ಎಲ್ಲಿಂದ ಬರುತ್ತೋ ಆ ಮಠಕ್ಕೆ ಆ ಒಂದು ಪದಾರ್ಥಗಳು ನಿಮ್ಗೆ ಆಶ್ಚರ್ಯ ಅನಿಸುತ್ತೆ, ಅಷ್ಟೊಂದು ಅದಕ್ಕೆ ಡಿವೋಟರ್ಸ್ ಇದ್ದಾರೆ, ಅಂದ್ರೆ ಭಕ್ತರಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಈ ಲೈವನ್ನು ಪ್ರಾರಂಭ ಮಾಡೋಣ. ಸೊ ಯಾರಿಗಾದರೂ ನಿಮ್ಮ ಪ್ರಶ್ನಾರ್ಥಕವಾದಂತಹ ಪ್ರಶ್ನೆಗಳಿದ್ದರೆ ದಯವಿಟ್ಟು ಹೇಳಿ. ಹಾಗೆ ಕೊನೆಯದಾಗಿ ನಾನು ಸಿದ್ಧಾರೂಢ ಮಠದ ಬಗ್ಗೆ ಒಂದು ಟಿಪ್ಸ್ ಅಂದರೆ, ಏನು ಒಂದು ದೈವವಾಣಿ ಭವಿಷ್ಯವಾಣಿ ಅಂತ ನಾನು ಈ ಒಂದು ಕಾರ್ಯಕ್ರಮವನ್ನು ಅಭಿಯಾನ ಹಮ್ಮಿಕೊಂಡಿದ್ದೀನೋ ಅದಕ್ಕೆ ಅನುಗುಣವಾಗಿ ನಾನು ನಿಮಗೆ ಒಂದು ಟಿಪ್ಸ್ ಎಲ್ಲ ಸದ್ಭಕ್ತರಲ್ಲಿಗೂ ನಾನು ಕೊಡ್ತಾ ಇರೋದು. ಇದು ನನ್ನದು ಅನ್ನೋದು ಏನೂ ಇಲ್ಲ, ಎಲ್ಲ ಸಿದ್ಧಾರೂಢ ಅಜ್ಜ ಅವರು ಏನು ನುಡಿಸ್ತಾ ಇದ್ದಾರೋ ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ನಾನೊಂದು ವೇದಿಕೆ ಅಷ್ಟೇ, ನಾನೊಂದು ನಿಮಿತ್ತ ಅಷ್ಟೇ. ಇಲ್ಲಿ ನನ್ನದು ಅನ್ನೋದು ಯಾವುದೂ ಇಲ್ವೇ ಇಲ್ಲ. ಎಲ್ಲವೂ ಆ ಭಗವಂತನ ಇಚ್ಛೆ, ಸಿದ್ಧಾರೂಢರಂಥ ಅಜ್ಜ ಅವರ ಏನಿಲ್ಲ ಆಶೀರ್ವಾದ, ಅವರ ದಿವ್ಯವಾಣಿ ಇದಕ್ಕೆಲ್ಲ ಕಾರಣ. ಮುಂದಿನ ದಿನಗಳಲ್ಲಿ ನಾನು ಸಿದ್ಧಾರೂಢರ ಚರಿತ್ರೆಗಳ ಬಗ್ಗೆ ಮಾತನಾಡೋಣ. ಹಾಗೆ ಅದರ ಡಿವೋಟರ್, ಹಳೆಯ ಡಿವೋಟರ್ ಆಗಿರ್ತಕ್ಕಂಥವ್ರನ್ನ ಕರೆದು ಮಾತನಾಡಿಸುವಂಥ ಒಂದು ಇದನ್ನ ನಾವು ಮಾಡೋಣ ಅಂತ. ವಿಜಯ್ ಕುಮಾರ್ ಅವರು ನೋಡ್ತಾ ಇದ್ದಾರೆ. ವಿಜಯ್ ಕುಮಾರ್ ಅವರೇ ನಮಸ್ಕಾರ ಅಂತ ಹೇಳ್ತಾ ಅವರನ್ನು ಕೂಡ ಹಾಗೆ ಪರೋಕ್ಷವಾಗಿ ಅಪರೋಕ್ಷವಾಗಿ ನೋಡ್ತಾ ಇರ್ತಕ್ಕಂಥ ಎಲ್ಲ ಮಾನ್ಯರನ್ನ ನಾನು ಇಲ್ಲಿ ಸ್ವಾಗತಿಸ್ತೀನಿ. ಹಾಗೆ ಅರ್ಜುನ್ ರೆಡ್ಡಿ ಅವರು ನೋಡ್ತಾ ಇದ್ದಾರೆ. ಇವರು ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು ಅರ್ಜುನ್ ರೆಡ್ಡಿ ಅವರು, ಅವರು ಕೂಡ ನಮ್ಮನ್ನು ನೋಡ್ತಾ ಇದ್ದಾರೆ. ಕಂಪ್ಯೂಟರಲ್ಲಿ ತುಂಬಾ ಎಕ್ಸ್ಪರ್ಟ್ ಆಗಿರ್ತಕ್ಕಂಥ ಅರ್ಜುನ್ ರೆಡ್ಡಿ ಅವರು, ಅವರು ಕೂಡ ನೋಡ್ತಾ ಇದ್ದಾರೆ. ಈ ಸಿದ್ಧಾರೂಢ ಮಠದ ಒಂದು ಜಾಗೃತಿಯ ಕ್ಷೇತ್ರ ಅಂತಂದ್ರೆ ತುಂಬಾನೇ ಮಹತ್ವ ಆಗಿರ್ತಕ್ಕಂಥದ್ದು, ತುಂಬಾ ವಿಚಾರಗಳನ್ನು ಹೊಂದಿರತಕ್ಕಂಥದ್ದು. ದೇಶ ವಿದೇಶಗಳಲ್ಲೂ ಕೂಡ ಇದು ಇದೆ, ಬೆಂಗಳೂರಿನಲ್ಲೂ ಕೂಡ ಏನಿಲ್ಲ. ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ನನಗೆ ಗೊತ್ತಿದ್ದ ಮಟ್ಟಿಗೆ ಏನಿಲ್ಲ, ಇವಾಗ ಬೆಂಗಳೂರಿನ ನೀವು ನಾಯಂಡಹಳ್ಳಿ ಸಿಗ್ನಲ್ಗೆ ಏನು ಹೋಗ್ತಿರೋ, ಆ ನಾಯಂಡಹಳ್ಳಿ ಸಿಗ್ನಲ್ಲಿಂದ ಮೈಸೂರು ರೋಡಿಗೆ ಹೋಗ್ತಾ, ಅಂದ್ರೆ ಬಿಫೋರ್ that ನಾನು ಹೇಳ್ತಾ ಇರೋದು, ನಾಯಂಡಹಳ್ಳಿ ಸಿಗ್ನಲ್ ಆದ್ಮೇಲೆ ಏನಿಲ್ಲ ನಿಮಗೆ ಇದು ಸಿಗುತ್ತೆ, ರಿಂಗ್ ರೋಡ್ ಸಿಗುತ್ತೆ. ಆ ರಿಂಗ್ ರೋಡ್ಗಿಂತ ಮುಂಚೆನೆ ಸಿದ್ಧಾರೂಢ ಮಠದ ಒಂದು ಇದು ಇದೆ, ಏನೇನೋ ಒಂದು ಶಾಖಾ ಮಠ ಇದೆ. ಅಲ್ಲಿ ಕೂಡ ಏನಿಲ್ಲ ತುಂಬ ಅಲ್ಲಲ್ಲದೆ ಮತ್ತೆ ನಾನು ಯಲಂಕದಲ್ಲಿ ಕೂಡ ಇದೆ ಅಂತ ಕೇಳಲ್ಪಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನಾನು ವಿವರಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಅರ್ಜುನ್ ರೆಡ್ಡಿ ಅವ್ರು ನೋಡ್ತಾ ಇದ್ದಾರೆ. ಅರ್ಜುನ್ ರೆಡ್ಡಿ ಅವ್ರ ಜೊತೆ ಒಂದು ಮಾತನಾಡುವ ಒಂದು ಅವಕಾಶನ ಮಾಡಿಕೊಡೋಣ ಅಂತ ಹೇಳ್ತಾ, ಯಾಕಂದ್ರೆ ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಸೊ ಅವ್ರನ್ನ ಕರೆದು ಒಂದ್ 2 ನಿಮಿಷ ಮಾತನಾಡೋಣ, ಮಾತನಾಡಿ ಮತ್ತೆ ಮುಂದುವರಿಯೋಣ ಅಂತ ಹೇಳ್ತಾ, ಸಾಧ್ಯವಾದ್ರೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೀವು ಕೂಡ ನಿಮ್ಮ ಪ್ರಶ್ನಾರ್ಥಕ ವಿಷಯಗಳನ್ನ ಮತ್ತು ವಿಷಯಗಳನ್ನ ಸಿದ್ಧಾರೂಢ ಮಠಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನಾಗಿರ್ಬೋದು, ನಿಮ್ಗೆ ಗೊತ್ತಿರುವ ಯಾವ್ಯಾವ ಮಠಗಳಿದಾವೆ, ಬರೀ ಸಿದ್ಧಾರೂಢ ಮಠ ಅನ್ನೋದಕ್ಕಿಂತ ಹೆಚ್ಚಾಗಿ ಇದೊಂದು ಶಕ್ತಿಯ ಕೇಂದ್ರ. ಇಲ್ಲಿ ಎಲ್ಲ ಜನಾಂಗದವರು ಬರ್ತಾರೆ, ಎಲ್ಲ ಮಠದವರು ಬರ್ತಾರೆ. ಯಾವುದೇ ರಾಜಕೀಯವಿಲ್ಲದೆ, ಯಾವುದೇ ವಿಷಯಗಳನ್ನಿಲ್ದೆ ಇರ್ತಕ್ಕಂಥ ಅತ್ಯಂತ ಏನಿಲ್ಲ ಪಾರದರ್ಶಕವಾಗಿರ್ತಕ್ಕಂಥ ಮಠ ಇದು. ಇದಕ್ಕೆ ನೋಡಿ, ಅದಕ್ಕೆ ಮಠಾಧೀಶ್ವರರು ಅಂತ ಯಾರು ಇಲ್ಲ. ಇದು ಆಡಳಿತ ಒಳಪಟ್ಟಿರೋದು ಏನಿಲ್ಲ ಭಕ್ತರಿಂದ ಮತ್ತು ಒಬ್ಬ ಗೌರ್ಮೆಂಟ್ ವತಿಯಿಂದ ಏನಿಲ್ಲ, ಒಬ್ರು ಜಡ್ಜ್, ಮುಖ್ಯವಾದ ಜಡ್ಜ್ ಒಬ್ರು ಇದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಸೊ ಹೀಗಾಗಿ ಇದೆಲ್ಲ ಪಾರದರ್ಶಕವಾಗಿರ್ತಕ್ಕಂಥ ಮಠ, ತುಂಬಾ ಶುದ್ಧ ಮತ್ತು ಧಾರ್ಮಿಕವಾಗಿರುವಂತ ಮತ್ತು ಶಾಂತಿಯ ನೆಲೆವೀಡು ಅಂತ ಹೇಳ್ತಾ ಇರೋದು. ಅದಕ್ಕೆ ಒಂದು ಮಾತೇನ್ ಹೇಳ್ತಾರೆ, ಸಿದ್ಧಾರೂಢರ ಅಂಗಾರ ಅಂದ್ರೆ ಅದೊಂಥರ ಬಂಗಾರ ಇದ್ದಂಗೆ ಅಂತ. ನೀವು ಆ ಭಸ್ಮನ ದರ್ಶಿ ನೋಡಿ ಗೊತ್ತಾಗುತ್ತೆ. ಅಲ್ಲೊಂದು ಅಂಧರ ಶಾಲೆ ನಡೀತಾ ಇದೆ, ಶತಮಾನಗಳಿಂದ ಅಲ್ಲಿ ಅಂಧರ ಶಾಲೆ ನಡೀತಾ ಇದೆ. ಅನೇಕ ಮಕ್ಕಳು ಏನಿಲ್ಲ ಆ ಶಾಲೆಯಿಂದ ತುಂಬಾ ತುಂಬಾ ದೊಡ್ಡ ದೊಡ್ಡ ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇದ್ದಾರೆ. ಬೇರೆ ಕಡೆ ಅಂಧರ ಶಾಲೆಗಳಾಗೋದಕ್ಕಿಂತ ಮುಂಚೆ ಅಂದ್ರೆ ಖಾಸಗಿಯಾಗಿ ಮತ್ತು ಗೌರ್ಮೆಂಟ್ ಆಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಈ ಸಿದ್ಧಾರೂಢ ಮಠ ಹುಬ್ಳಿಯಲ್ಲಿ ಇತ್ತು. ಮತ್ತು ಅದು ತುಂಬಾ ಪರಂಪರಾಗತವಾಗಿರ್ತಕ್ಕಂತ, ತುಂಬಾ ತುಂಬಾ ವರ್ಷಗಳಿಂದ ನಡೀತಾ ಇರ್ತಕ್ಕಂತ ಒಂದು ಇದು ಸಿದ್ಧಾರೂಢ ಮಠದ ಒಂದು ಅಂಧರ ಶಾಲೆ ಅಂತ ಹೇಳ್ಬೋದು. ಅಂಧ ಮತ್ತು ಮೂಕರ ಕುರುಡರ ಶಾಲೆ ಅಂತ ಮಾಡಿದ್ರು. ಸೊ ಈಗ್ಲೂ ಕೂಡ ಇದೆ, ನೀವು ಅಲ್ಲಿ ಹೋಗ್ಬೋದು, ಅಲ್ಲಿ ಕೂಡ ನೀವು ಅದನ್ನ ದರ್ಶನ ಮಾಡ್ಬೋದು. ಹಾಗೆ ಅನೇಕ ವಿಚಾರಗಳನ್ನ ನೋಡಿ. ಅಲ್ಲೊಂದು ನಾನು ಚಿಕ್ಕವನಾಗಿದ್ದಾಗ ಅಲ್ಲೊಂದು ದೊಡ್ಡ ಕೆರೆ ಇತ್ತು. ಆ ಅಂಗಳಕ್ಕೆ ನೀವು ಬಂದಾಗ, ನೀವು ಯಾರಾದ್ರೂ ಸಿದ್ಧಾರೂಢ ಮಠ ನೋಡ್ತಾ ಇದ್ರೆ ಅಲ್ಲೊಂದು ದೊಡ್ಡ ಕೆರೆ ಇತ್ತು. ಎಂತ ಕೆರೆ ಅಂತಂದ್ರೆ ನಿಮ್ಗೆ ಆ ಕೆರೆಯನ್ನು ದಾಟ್ಕೊಂಡು ಹೋಗ್ಬೇಕಾಗುತ್ತೆ. ನೀವು ಏನಿಲ್ಲ ಒಂಥರದ ಹೆಂಗೆ ಅಂದ್ರೆ ಈ ಅಂಡಮಾನ್ ನಿಕೋಬಾರದಲ್ಲಿ ಹೋದಾಗ ನಿಮ್ಗೆ ಹೇಗೆ ನಡುಗಡ್ಡೆಗಳು ಕಾಣುತ್ತೆ, ಮತ್ತೆ ಏನಿಲ್ಲ ಅಂದ್ರೆ ನೀರಿನಲ್ಲಿ ಚಿಕ್ಕ ಚಿಕ್ಕ ನಡುಗಡ್ಡೆಗಳು ಹೇಗೆ ಕಾಣುತ್ತೆ, ಹಾಗೆ ಒಂದ್ ನಡುಗಡ್ಡೆಯಲ್ಲಿ ಈ ದೇವಸ್ಥಾನ ಇತ್ತು ಅಂತ. ಅಲ್ಲಿ ತುಂಬಾ ಜನ ಏನಿಲ್ಲ ದುರುಪಯೋಗ ಪಡಿಸ್ಕೊಂಡು ತುಂಬಾ ಜನ ಏನಿಲ್ಲ ಈಜ್ಲಿಕ್ಕೆ ಹೋಗ್ತಾ ಇದ್ರು. ನಾವು ಮಕ್ಕಳಾಗಿದ್ದಾಗ ಏನಿಲ್ಲ, ನಾವು ಚಿಕ್ಕವರಾಗಿದ್ದಾಗ ನನ್ನ ಶಾಲೆ ಕೂಡ ಅಲ್ಲೇ ಹತ್ರ ಇದ್ದಿದ್ದು. ಸೊ ಈಜ್ಲಿಕ್ಕೆ ಹೋದವರು ಎಷ್ಟೋ ಮಂದಿ ಮುಳುಗ್ತಾ ಇದ್ರು. ಯಾಕಂದ್ರೆ ತುಂಬಾ ಡೀಪ್ ಆಗಿ ಅಂದ್ರೆ ಆಳವಾಗಿರ್ತಕ್ಕಂತ ಒಂದು ನೀರಿನ ಅಂಶ ಅಲ್ಲಿತ್ತು. ಮತ್ತೆ ನೋಡಿ, ನಾನು ಇದನ್ನ ಹೇಳ್ತಾ ಇರೋದು ಸಿನ್ಸ್ ಫ್ರಮ್ 88, 1988ರಲ್ಲಿ ನಾನು ಹೇಳ್ತಾ ಇರೋತಕ್ಕಂಥ ವಿಚಾರ. ಆ 88ರಲ್ಲಿ, 88, 86, 87ರಲ್ಲಿ ಏನಿಲ್ಲ ತುಂಬಾ ತೀವ್ರವಾದ ಬರಗಾಲ ಬರುತ್ತೆ. ಅದು ಹುಬ್ಳಿಯಲ್ಲಿ ಅಂತೂ ತುಂಬಾನೇ ದೊಡ್ಡ ಬರಗಾಲ ಆ ಸಂದರ್ಭಗಳಲ್ಲಿ. ಬಹುಶಃ ನನಗೆ ನೆನಪಿದ್ದ ಪ್ರಕಾರ ಏನಿಲ್ಲ, ಆಗ ರಾಮಕೃಷ್ಣ ಹೆಗಡೆ ಸರ್ಕಾರ ಅಂದ್ರೆ ಜನತಾ ಸರ್ಕಾರದ ಒಂದು ಇದು ಇತ್ತು ಅಂತ ನನಗೆ ಅನಿಸ್ತಾ ಇರೋದು. ಸೊ ಆ ಸಂದರ್ಭಗಳಲ್ಲಿ ತೀವ್ರವಾದ ಆಗಿರ್ತಕ್ಕಂಥ ಬರಗಾಲದಲ್ಲಿ ಏನಿಲ್ಲ ನೀರಿನ ಅಭಾವ ತುಂಬಾ ಜಾಸ್ತಿ ಇತ್ತು. ಬಟ್ ಆ ಸಿದ್ಧಾರೂಢ ಕೆರೆಯಲ್ಲಿ ಒಂದು ಹನಿ ನೀರು ಕೂಡ ಕಡಿಮೆ ಆಗಿರ್ಲಿಲ್ಲ. ತುಂಬಾ ವಿಶೇಷ. ಅಲ್ಲಿ ತುಂಬಾ ಜನ ಬಂದು ಆ ಕೆರೆಯಲ್ಲಿ ನೀರಿನಲ್ಲಿ ಏನಿಲ್ಲ ಸ್ನಾನ ಮಾಡೋದಾಗ್ಬೋದು, ಮತ್ತೆ ಏನಿಲ್ಲ ಬಟ್ಟೆಗಳನ್ನು ಒಗೆದಾಕೋದು ಇರ್ಬೋದು, ಮತ್ತು ಕುಡಿಲಿಕ್ಕೆ ನೀರ್ ಸಹಿತ ತಗೊಂಡು ಹೋಗ್ತಾ ಇದ್ರು ಅಲ್ಲಿ. ಅಂತ ಒಂದು ಕ್ಷೇತ್ರ ಅದು. ಆಮೇಲೆ ಕಾಲಾನುಸಾರವಾಗಿ ಅದನ್ನ ಮುಚ್ಚಿಬಿಟ್ಟಿದ್ದಾರೆ. ಇವಾಗ ಆ ಕೆರೆ ಇಲ್ಲ, ಒಂದು ಕೆರೆ ಮಾತ್ರ ಅಲ್ಲಿ ಇರ್ತಕ್ಕಂಥದ್ದು. ಅಂದ್ರೆ ಆ ದೇವಸ್ಥಾನದ ಪ್ರಾಂಗಣದ ಮುಂದ್ಗಡೆಯಿಂದ ಹಿಡಿದು ಏನಿಲ್ಲ ಪೂರ್ತಿಯಾಗಿ ನಾವೀಗೇನು ಒಂದು ಕಾಲನಿ ಅಂದ್ರೆ ಅವರ ಮುಖ್ಯ ದ್ವಾರವನ್ನ ಏನ್ ನೋಡ್ತೀವೋ ಆ ದ್ವಾರದ ತನಕನೂ ಒಂದು ಕೆರೆ ಇತ್ತು. ತುಂಬಾ ಆಳವಾಗಿತ್ತು ಮತ್ತು ಅಗಲಾಗಿತ್ತು ಅಂತ ಹೇಳ್ತಾರೆ. ತುಂಬಾ ದೊಡ್ಡ ಕೆರೆ, ನಮ್ಮ ಉಣಕಲ್ ಕೆರೆಕ್ಕಿಂತ, ಉಣಕಲ್ ಕೆರೆ ಅನ್ನೋದನ್ನ ನೀವು ನೋಡಿರ್ತೀರಾ, ಆ ಉಣಕಲ್ ಕೆರೆಗಿಂತ ದೊಡ್ಡದಾಗಿರ್ತಕ್ಕಂಥದ್ದು ಮತ್ತು ತುಂಬಾ ಡೆಪ್ತ್ ಆಗಿರ್ತಕ್ಕಂಥ ಕೆರೆ ಆಗಿತ್ತು ಅಂತ. ನಾವು ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆ ಕೆರೆ ನೀರನ್ನ ನಮ್ಮ ಕಾಲಿಗೆ ಅಂದ್ರೆ ಪಾದಕ್ಕೆ ಸ್ಪರ್ಶವಾಗ್ತಾ ಇತ್ತು ಅಲ್ಲಿ ಅಂತ. ಅಷ್ಟು ಚೆನ್ನಾಗಿರ್ತಕ್ಕಂಥ ಒಂದು. ಸೊ ಕಾಲಾನಂತರ ಅದನ್ನ ಮುಚ್ಚಿಬಿಟ್ಟಿದ್ದಾರೆ. ಮತ್ತೆ ಏನಿಲ್ಲ ಬೇರೆ ಬೇರೆ ಕಾರಣಗಳಿಂದ ಅದು ಈ ತರದ ಅನಾಹುತಗಳು ಅವಘಡಗಳಾಗ್ತಾ ಇರೋದ್ರಿಂದ ಅದನ್ನು ಸಂಪೂರ್ಣವಾಗಿ ಮುಚ್ಚಿಬಿಟ್ರು ಅಂತ ಅನ್ನೋದು ವಿಷಾದದ ಸಂಗತಿ. ಬಟ್ ಈಗ ಮಾಡಿರೋದು ಅದು ರೈಟ್ ಕರೆಕ್ಟ್, ಯಾಕಂದ್ರೆ ಏನು ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಇವಾಗೆಲ್ಲ ಜನಸಂದಣಿ ಬೆಳೆದ್ಬಿಟ್ಟಿದೆ, ಸುತ್ತಲೂ ಎಲ್ಲ ನಿಮ್ಗೆ ತುಂಬಾ ಬೆಳೆದ್ಬಿಟ್ಟಿದೆ. ಹಾಗೆ ಅಲ್ಲಿ ಒಂದು ವಿಶೇಷತೆ ಅಂದ್ರೆ ವರ್ಷಕ್ಕೆ 2 ಜಾತ್ರೆಗಳು ನಡೆಯುತ್ತೆ ಅಲ್ಲಿ. ಆ ಜಾತ್ರೆಗಳು ಹೆಂಗಿರುತ್ತೆ ಅಂತಂದ್ರೆ ತಿಂಗಳಾನುಗಟ್ಲೆ ಜಾತ್ರೆ ನಡೀತಾ ಇರ್ತದೆ. ಮೊದಲು ನಾವು ಚಿಕ್ಕವರಾಗಿದ್ದಾಗ ತಿಂಗಳಾನುಗಟ್ಲೆನೂ ಅಲ್ಲೊಂದ್ ತರದ ಹಬ್ಬದ ವಾತಾವರಣ ಆಗ್ತಾ ಇತ್ತು. ಬಟ್ ಈಗಲೂ ಕೂಡ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇವಾಗ ಶಾಪಿಂಗ್ ಎಷ್ಟು ಹೆಚ್ಚಾಗಿದೆ ಅಂತ ಹೇಳ್ತಾ ಇರೋದು. ಅದಕ್ಕಿಂತ ಮುಖ್ಯವಾಗಿ ಬೇರೆ ಬೇರೆ ರೀತಿಯಲ್ಲಿ ನಾವೇನೀಗ ಫಿಲ್ಮ್ ಅಲ್ಲಿ ನೋಡ್ತೀವಿ ಆ ತರದ್ದೆಲ್ಲ, ಸೊ ಒಂಥರ ಜಾತ್ರೆದ ಕಲ್ಪನೆಗಳೇ ಬೇರೆ ಇತ್ತು. ಬಟ್ ಇವತ್ತಿನ ಜಾತ್ರೆಗಳ ಪರಿಕಲ್ಪನೆಗಳೇ ಬೇರೆ ರೀತಿಯಲ್ಲಿ. ಬಟ್ ಜಾತ್ರೆ ಅನ್ನೋದು ಒಂದು ನಡೀತಾ ಇದೆ ಅಲ್ಲ, ಅದು ಈ ಭಾರತದ ಈ ಮಣ್ಣಿನ ಈ ನೆಲದ ಏನಿಲ್ಲ ಇಲ್ಲಿಯ ಸಂಸ್ಕೃತಿಯ ಪ್ರತ್ಯೇಕ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬಾ ತುಂಬಾ ಚೆನ್ನಾಗಿ ನೀವು ಜಾತ್ರೆ ನೋಡಿ, ಮುಂದಿನ ದಿನಗಳಲ್ಲಿ ಆ ಜಾತ್ರೆಗಳ ಬಗ್ಗೆ ಮಾತನಾಡೋಣ ಅಂತ ಹೇಳ್ತಾ ನಿಮ್ಗಳ ಪ್ರಶ್ನೆ ದಯವಿಟ್ಟು ಕ್ಷಮೆ ಇರಲಿ ಅರ್ಜುನ್ ರೆಡ್ಡಿ ಅವರ, ನಿಮ್ಮನ್ನ ಇಲ್ಲಿ ನನ್ ಮಾತನಾಡ್ಸ್ಲಿಕ್ಕೆ ಆಗ್ಲಿಲ್ಲ. ಸೊ ಹಾಗಾಗಿ ಯಾಕೆಂದ್ರೆ ನೆಟ್ವರ್ಕ್ ಸಮಸ್ಯೆ ನಂಗೆ ತುಂಬಾ ತೀವ್ರವಾಗಿದೆ ಇಲ್ಲಿ ಅಂತ ಹೇಳ್ತಾ ಇರೋದು. ಹಾಗಾಗಿ ಮಾತನಾಡ್ತೀನಿ ನಿಮ್ ಜೊತೆ ಅರ್ಜುನ್ ರೆಡ್ಡಿ ಅವರೇ, ಫೋನಲ್ಲಿ ಮಾತಾಡ್ತೀನಿ ನಿಮ್ ಜೊತೆಗೆ ಅಂತ ಹೇಳ್ತಾ ನಮಸ್ಕಾರ. ಸೊ ಹಾಗೆ ಏನಿಲ್ಲ ಸಿದ್ಧಾರೂಢ ಮಠಕ್ಕೆ ಏನಿಲ್ಲ ತುಂಬಾ ಜನ ಏನಿಲ್ಲ ತುಂಬಾ ಹಿಂದಿಯ ಬಾಲಿವುಡ್ ಹಾಲಿವುಡ್ ಸ್ಟಾರ್ಸ್ ಗಳೆಲ್ಲ ಬರ್ತಾರೆ, ದೇಶ ವಿದೇಶಗಳಿಂದ ಎಲ್ಲ ಬರ್ತಾರೆ, ಬೇರೆ ಬೇರೆ ಕಡೆ ಎಲ್ಲ ಏನಿಲ್ಲ ಇದರ ಮಠದ ಶಾಖಾ ಮಠಗಳಿದಾವೆ. ತುಂಬಾ ಸಿದ್ಧಾರೂಢರ ಏನಿಲ್ಲ ಭಜನೆ ಅನ್ನೋದು ಏನಿಲ್ಲ ಸತ್ಸಂಗ ಅನ್ನೋದು ಅಲ್ಲಿ 24 ತಾಸು ಕಂಟಿನ್ಯೂ ನಡೀತಾ ಇರ್ತದೆ. ಯಾರಿಗೂ ಬಂದವ್ರು ಯಾರಿಗೂ ಇಲ್ಲ ಅಂತ ಹೇಳಿ ಕಳಿಸಿದ್ದ ಕ್ಷೇತ್ರ ಅಲ್ಲ ಅದು. ತುಂಬಾ ಜನಕ್ಕೆ ಅದು ಏನಿಲ್ಲ ದಾಸೋಹದ ಕೇಂದ್ರವಾಗಿದೆ. ತುಂಬಾ ಜನಕ್ಕೆ ಅದು ಏನಿಲ್ಲ ತುಂಬಾ ಏನಿಲ್ಲ ಒಂದು ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದಾಗಿದೆ. ತುಂಬಾ ಜನಗೆ ಸ್ಫೂರ್ತಿಯಾಗಿದೆ ಸಿದ್ಧಾರೂಢ ಮಠ. ನೊಂದು ಬಂದವ್ರಿಗೆ ಯಾರಿಗೂ ಏನಿಲ್ಲ ಅಜ್ಜ ಏನಿಲ್ಲ ಸಿದ್ಧಾರೂಢ ಅಜ್ಜ ಯಾವತ್ತೂ ಕೈ ಬಿಟ್ಟಿಲ್ಲ. ತುಂಬಾನೇ ಏನಿಲ್ಲ ವಿಶೇಷತೆಯಿಂದ ಕೊಟ್ಟಿರ್ತಕ್ಕಂಥದ್ದು. ತುಂಬಾ ಪವಾಡತೆಗಳು ಅಲ್ಲಿ ಆಗಿದೆ. ಆಕ್ಚುಲಿ ಹೇಳ್ಬೇಕಾದ್ರೆ ಅವನ್ನ ನೀವು ಸ್ವತಃ ಅನುಭವಿಸಿ ನೋಡಿದಾಗ ಗೊತ್ತಾಗುತ್ತೆ. ದಯವಿಟ್ಟು ಏನಿಲ್ಲ ಪರೋಕ್ಷವಾಗಿ ಅಪರೋಕ್ಷವಾಗಿ ನೋಡ್ತಾ ಇರ್ತಕ್ಕಂಥವ್ರು ದಯವಿಟ್ಟು ಒಂದ್ಸಲ ಹುಬ್ಳಿಗೆ ಬಂದಾಗ ಈ ಸಿದ್ಧಾರೂಢ ಮಠವನ್ನ ದರ್ಶನ ಮಾಡಿ ಪ್ಲೀಸ್, ದಯವಿಟ್ಟು ಮಾಡಿ. ಇನ್ನು ತುಂಬಾ ಚೆನ್ನಾಗಿ ಇದನ್ನ ಮಾಡ್ಬೋದು. ಆಕ್ಚುಲಿ ಹೇಳ್ಬೇಕಾದ್ರೆ ಇನ್ನೂ ತುಂಬಾ ಚೆನ್ನಾಗಿ ಇದನ್ನ ಡೆವಲಪ್ ಮಾಡ್ಬೋದು ಇನ್ನೂ ಚೆನ್ನಾಗಿ. ಯಾಕಂದ್ರೆ ಆಧುನಿಕತೆಯ ಸೋಂಕು ಸ್ವಲ್ಪ ತಗುಲಿದೆ, ನಾನು ಹೇಳ್ತಾ ಇದ್ದೀನಿ, ಇಲ್ಲ ಅಂತಲ್ಲ. ಬಟ್ ಆಧುನಿಕತೆಯಲ್ಲೇ ನಾವು ಸಾಂಸ್ಕೃತಿಕತೆಯನ್ನ ಮತ್ತು ಅಂದಿನ ಆ ವೈಭವತೆಯನ್ನ ಇನ್ನಷ್ಟು ಹೆಚ್ಚು ಮರುಗು ಕೊಡಬಹುದು ಅಂತ ನನ್ನ ಅನಿಸಿಕೆ. ಅಲ್ಲಿ ತುಂಬಾ ಸ್ಟಾಲ್ಸ್ ಗಳಿದಾವೆ, ತುಂಬಾಷ್ಟು ನಿಮ್ಗೆ ಎಲ್ಲ ಸಿಗುತ್ತೆ. ಅಲ್ಲಿ ಇವಾಗ ಏನಿಲ್ಲ ರೂಮ್ಸ್ ಗಳು ಕೂಡ ಮಾಡಿದ್ದಾರೆ. ದಯವಿಟ್ಟು ಬನ್ನಿ. ಒಂದ್ 3 ದಿವಸ ನೀವು ಎಲ್ಲೋ ಕಳೀತಾ ಇದ್ದೀರಾ, ಎಲ್ಲೆಲ್ಗೋ ಹೋಗ್ತೀರಾ, ಸೊ ಅಲ್ಲಿಗೆ ಬನ್ನಿ ದಯವಿಟ್ಟು. ಒಂದ್ 3 ದಿವಸನೋ ಒಂದ್ ದಿವಸನೋ ನಿಮ್ಗೆ ಏನಾಗುತ್ತೆ, ಒಂದ್ ದಿವಸ ಬಂದು ಅಲ್ಲಿ ಏನಿಲ್ಲ ಇದ್ದು ಹೋಗಿ, ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ನೋಡಿ, ಊಟ ಅಂತ ನಿಮ್ಗೆ ತುಂಬಾನೇ ಫ್ರೀಯಾಗಿ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಉಪಹಾರ ಬೆಳಿಗ್ಗೆನೆ ಒಂದು ತಿಂಡಿ ಅಂತ ನಾವೇನ್ ಹೇಳ್ತೀವಿ, ಉಪಹಾರ ಅಂತ ನಾವೇನ್ ಹೇಳ್ತೀವಿ, ಅದು ಕೂಡ ಅತ್ಯಂತ ಸೊಗಸಾಗಿರುತ್ತೆ. ನೀವು ಒಂದ್ ತುತ್ತು ಬಾಯಿ ಇಟ್ಕೊಂಡ್ರೆ ಸಾಕು, ಜನ್ಮ ಜನ್ಮಾಂತರದ ಏನಿಲ್ಲ ಅನುಭವಗಳು ನಿಮ್ಗಾಗ್ಲಿಕ್ಕೆ ಚಲೋ ಆಗುತ್ತೆ. ಅಂದ್ರೆ ಅಲ್ಲೆಲ್ಲ ನಿಮ್ಗೆ ಚೀಲ ಒಟ್ಟಿರ್ತಾರೆ, ತೋಟದಿಂದ ತಾಟಿನವರೆಗೂ ಅಂತ ಹೇಳುವಂತ ಪರಿಕಲ್ಪನೆ ಇರ್ತಕ್ಕಂಥದ್ದು ಅದು. ಸೊ ನಿಮ್ಗೆ ಹೇಳ್ತೀನಿ, ಅಲ್ಲಿ ನೀವು ತಿನ್ನುವ, ನಾವು ಅವಾಗ ಏನಿಲ್ಲ ತುಂಬಾ ರೊಟ್ಟಿಯನ್ನ ಮಾಡ್ತಾ ಇದ್ರು. ಇವಾಗ ಸ್ವಲ್ಪ ಕಾಲಕ್ರಮೇಣ ಕಡಿಮೆ ಆಗಿದೆ. ಬಟ್ ಫುಡ್ ತುಂಬಾನೇ ಚೆನ್ನಾಗಿರ್ತಕ್ಕಂಥದ್ದು, ಪ್ರಸಾದವೇ ಹೌದು ಅದು. ಆ ಪ್ರಸಾದ ದಿವ್ಯವಾಗಿರ್ತಕ್ಕಂಥ ಪ್ರಸಾದ, ಅದು ನಿಮ್ಮ ಮೈ ಮನಗಳನ್ನ ಅಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳನ್ನ ಕಳೀತದೆ. ನಿಮ್ಮಲ್ಲಿ ಏನಿಲ್ಲ ಅಮೃತದ ಸಮಾನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ವಿಚಾರದಲ್ಲಿ ಎಲ್ಲವೂ ಏನಿಲ್ಲ ನಿಮ್ಗೆ ಅಮೃತ ಸಿಗ್ತದಲ್ಲಿ ತುಂಬಾ ಚೆನ್ನಾಗಿ. ಎಷ್ಟೋ ಜನ ಏನಿಲ್ಲ ರೋಗದಿಂದ ಬಳಲವ್ರಿಗೆ ಏನಿಲ್ಲ ಅದು ದಿವ್ಯ ಔಷಧ ಆಗಿದೆ. ಆಮೇಲೆ ಎಷ್ಟೋ ಜನಕ್ಕೆ ಏನಿಲ್ಲ ನೆಮ್ಮದಿ ಇಲ್ಲದೆ ಇರೋರಿಗೆ ಅಲ್ಲಿ ಏನಿಲ್ಲ ತುಂಬಾ ನೆಮ್ಮದಿ ಮತ್ತು ಶಾಂತಿಯ ದೊರಕಿಸಿದೆ. ನಿಮ್ಗೇನಿಲ್ಲ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸಿದ್ಧಾರೂಢ ರಾಜ ಅವರು ಏನಿಲ್ಲ ನಿಮ್ಗೆ ಪರಿಹಾರಗಳನ್ನು ಕೊಡಬಲ್ಲರು, ಕೊಡ್ತಾರೆ. ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ ಅಲ್ಲ, ಬಹುತೇಕ ಜನರದ್ದು. ನಾನು ಮುಂದಿನ ದಿನಗಳಲ್ಲಿ ಅಂತ ಜನಗಳನ್ನ ಕರೆಸಿ ಮಾತನಾಡುವ ಒಂದು ಅವಕಾಶ ಮಾಡ್ತೀನಿ. ಕಳೆದ ವಾರ ನಾನು ಒಬ್ಬರನ್ನ ಮಾತನಾಡಿಸಿದೆ, ಕೃಷ್ಣಮೂರ್ತಿ ಕಾರ್ಕೊಂಡ್ರು ಅಂತ. ತುಂಬಾ ಅವ್ರು ಏನಿಲ್ಲ ಲೆಕ್ಕ ಪರಿಶೋಧಕರಾಗಿದ್ರು, ತುಂಬಾ ದೊಡ್ಡ ದೊಡ್ಡ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಕೂಡ ಅವ್ರು ಕೆಲಸ ಮಾಡದಂತ ತುಂಬಾ ಉನ್ನತವಾದ ಹುದ್ದೆಯಲ್ಲಿದ್ದವರು. ಇವಾಗ ಸ್ಟಾರ್ಟ್ಅಪ್ ಕಂಪನಿಗಳಿಗೆ ಅವ್ರು ಏನಿಲ್ಲ ಐಡಿಯಾಗಳನ್ನು ಕೊಡ್ತಾ ಇರ್ತಾರೆ. ಹಾಗೆ ಅವ್ರು ಏನಿಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಅಲ್ಲಿ ಕೂಡ ಅವರು ಇರ್ತಕ್ಕಂಥವ್ರು. ಕೆಲವು ವರ್ಷಗಳಿಂದ ಅವ್ರು ಏನಿಲ್ಲ ಹೋಗ್ತಾ ಇದ್ದಾರೆ. ಅವ್ರಿಗೆ ಆಗಿರುವ ಕೆಲವು ಅನಾನುಕೂಲಗಳು, ಅನುಕೂಲಗಳಿಂದ ಆಗಿರ್ತಕ್ಕಂಥ ಕೆಲವು ವಿಚಾರಗಳಿಂದ ಅವ್ರಿಗೆ ಸೊ ಅಲ್ಲಿಗೆ ಹೋಗ್ಬೇಕು ಅಂತ ಪ್ರೇರಣೆ ಆಯ್ತು. ಅವರೊಬ್ಬ ಸ್ನೇಹಿತರು ಅಂದ್ರೆ ನನಗೆ ತುಂಬಾ ಬೇಕಾದಂತವ್ರು, ಅವರ ದೋಸ್ತು ಹೌದು, ನನಗೂ ಬೇಕಾದವರು, ಇವರಿಂದಾನೇ ನನಗೆ ಪರಿಚಯ ಆಗಿದ್ದವರು ಲಿಂಗರಾಜ್ ಕಂಬಳಿ ಅಂತ. ಅವರು ಕೂಡ ಅಷ್ಟೇ, ಅವರ ಅಜ್ಜನವರು ಏನಿಲ್ಲ, ಅವ್ರ ಅಜ್ಜ ಅವರು ಏನಿಲ್ಲ, ಕಂಬಳಿ ಅವರ ಅಜ್ಜ ಅವರ ಅಪ್ಪ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಇರ್ತಕ್ಕಂಥವ್ರು ಏನಿಲ್ಲ, ದೊಡ್ಡ ಅತ್ಯಂತ ಉನ್ನತವಾದ ಹುದ್ದೆ, ಆವಾಗಿನ ಒಂದು ಹುದ್ದೆಯನ್ನ ಏನಿಲ್ಲ ಧರಿಸಿದಂತವ್ರು, ಬ್ರಿಟಿಷರ ಕಡೆಯಿಂದ ತುಂಬಾ ಅಪಾರವಾಗಿ ಏನಿಲ್ಲ ಪ್ರಶಂಸೆಗೊಳಗಾಗಿದ್ದವ್ರು ಅಂತವ್ರು. ಸೊ ಆ ಬ್ರಿಟಿಷ್ ಗೌರ್ಮೆಂಟ್ಗೆ ಏನಿಲ್ಲ ತುಂಬಾ ಪ್ರಮುಖವಾದಂತ ಒಂದು ಹುದ್ದೆಯಲ್ಲಿ ಇದ್ದಂಥವ್ರು. ಮತ್ತು ಏನಿಲ್ಲ ಸ್ವಾತಂತ್ರ್ಯದ ಮುಂಚೂಣಿಯಲ್ಲಿ ಅವರ ಪಾತ್ರಗಳು, ಅವರ ಕುಟುಂಬದ ಪಾತ್ರಗಳು ಏನಿಲ್ಲ ಇದಾವೆ. ಗಾಂಧೀಜಿಯವರು ಕೂಡ ಅವ್ರನ್ನ ಭೇಟಿಯಾಗಿರುವಂತ ಒಂದು ಹಿನ್ನೆಲೆ ಉಳ್ಳಂತ ಮಂತನ ಅದು. ತುಂಬಾ ದೊಡ್ಡ ದೊಡ್ಡ ಪ್ರಮುಖರೆಲ್ಲ ಅಲ್ಲಿ ಬಂದು ಭೇಟಿಯಾಗಿದ್ದಾರೆ. ಇವತ್ತು ಅವ್ರದೇ ಆದಂತ ಸರ್ ಸಿದ್ದಪ್ಪ ಕಂಬಳಿ ಅಂತ ನೀವು ಕೇಳಿರ್ಬೋದು. ಅವ್ರದೇ ಒಂದ್ ರೋಡ್ ಇದೆ ಹುಬ್ಳಿಯಲ್ಲಿ, ಸರ್ ಸಿದ್ದಪ್ಪ ಕಂಬಳಿ ರಸ್ತೆ ಅಂತ. ಸೊ ಅಲ್ಲಿ ನಿಮ್ಗೆ ನೆನಪಾಗುತ್ತೆ. ಅದ್ರ ಹಿಂದ್ಗಡೆ ಏನಿಲ್ಲ ಅಂದ್ರೆ ಆ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದ್ ಕಾರ್ಪೊರೇಷನ್ ಅಂತ ಬರುತ್ತೆ, ಅಲ್ಲೊಂದು ಏನಿಲ್ಲ ತುಂಬಾ ಒಂದು ಅವ್ರದ್ದೊಂದು ಸ್ಟ್ಯಾಚು ಕೂಡ ಇದೆ, ಒಂದು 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 ಮೂರ್ತಿ ಅಂದ್ರೆ ಏನಿಲ್ಲ ಒಂದು ಒಂದು ಇದು ಇದೆ. ಸೊ ಅಲ್ಲಿ ಅವ್ರದ್ದು ಅಂದ್ರೆ ಅಲ್ಲೊಂದು ಕಲ್ಲು ಕೂಡ ಇದೆ, ಏನಿಲ್ಲ ಹಳೆಯ ಶಾಸನ ಕೂಡ ಇದೆ ಅಲ್ಲಿ, ನೀವು ನೋಡ್ಬೋದು. ಹಾಗೆ ನೀವು ಏನಿಲ್ಲ ಸ್ವಲ್ಪ ಮಾರ್ಕೆಟ್ ಸೈಡ್ಗೆ ಹೋದ್ರೆ ಅವರು ಏನಿಲ್ಲ ದೊಡ್ಡ ಸಿದ್ಧಾರೂಢ ಅಜ್ಜ ಅವ್ರಿಗೆ ಏನಿಲ್ಲ ದೊಡ್ಡ ಡಿವೋಟರ್ ಅವರೆಲ್ಲ. ಸೊ ಅವ್ರ ಫ್ಯಾಮಿಲಿ ಎಲ್ಲ, ಎಂಟೈರ್ the family ಎಲ್ಲ ಏನಿಲ್ಲ ಡಿವೋಟಿಂಗ್ ಇರ್ತಕ್ಕಂಥ, ಅಂದ್ರೆ ಭಕ್ತರಾಗಿರ್ತಕ್ಕಂಥವ್ರು ಮತ್ತು ಅಪಾರ ಸುದ್ದಿಯನ್ನ ಅಪಾರ ಭಕ್ತಿಯನ್ನ ಇಟ್ಕೊಂಡಂತವ್ರು. ಸೊ ಅವರು ಅವ್ರದೇ ಆದಂತ ಒಂದು ಮ್ಯೂಸಿಯಂ ಕೂಡ ಏನಿಲ್ಲ ನಿಮ್ಗೆ ಹುಬ್ಳಿಯಲ್ಲಿದೆ. ಅದ್ರ ಬಗ್ಗೆನೂ ನಾನು ಮುಂದಿನ ದಿನಗಳಲ್ಲಿ ಮಾತನಾಡ್ತೀನಿ. ಹಾಗೆ ಅವ್ರನ್ನ ಮಾತನಾಡಿಸುವ ಒಂದು ಅವಕಾಶ ಕೂಡ ನಾನು ಮಾಡ್ತೀನಿ ಅಂತ ಹೇಳ್ತಾ, ಸೊ ತುಂಬಾ ಸಮಯದಿಂದ ನಾನು ಮಾತನಾಡ್ತಾ ಇದ್ದೀನಿ. ಮತ್ತೆ ನಿಮ್ಮ ವಿಚಾರಗಳು ಏನಾದ್ರೂ ಇದ್ರೆ ದಯವಿಟ್ಟು ನನ್ನೊಂದಿಗೆ ಏನಿಲ್ಲ ಚರ್ಚಿಸಿ. ನಿಮಗೂ ಏನಾದ್ರೂ ಹೊಸ ವಿಚಾರಗಳು ತಿಳಿತಾ ಇದ್ರೆ ದಯವಿಟ್ಟು ನನಗೆ ಹೇಳಿ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಯಾರಾದ್ರೂ ಸಿಗ್ತಾರೇನೋ ಅಂತ ಒಂದಿಷ್ಟು ಮಂದಿಗೆ ಇನ್ವೈಟ್ ಮಾಡುವ ಪ್ರಸಂಗವನ್ನ ಮಾಡ್ತೀನಿ ಅಂತ ಹೇಳ್ತಾ, ಮುಖ್ಯವಾಗಿ ಲಿಂಗರಾಜ್ ಗುರುಗಳನ್ನ ಕರೆಯೋಣ ಅಂತ ನನ್ನ ಉದ್ದೇಶ. ಮತ್ತೆ ಸಿದ್ಧಾರೂಢ ಅಜ್ಜ ಅವರ ಏನಿಲ್ಲ ಡಿವೋಟರ್ಸ್ ಯಾರೇ ಇದ್ರೆ ದಯವಿಟ್ಟು ಬನ್ನಿ, ಮಾತನಾಡಿ. ನೀವು ಕೂಡ ಹಂಚ್ಕೊಳ್ಳಿ ನಿಮ್ಮ ವಿಷಯಗಳನ್ನ, ನಿಮ್ಮ ವಿಚಾರಗಳನ್ನ ಹಂಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾರಾದ್ರೂ ಮಾತನಾಡೋರಿದ್ರೆ ದಯವಿಟ್ಟು ಮಾತನಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಒಂದು ಅವಕಾಶ ಇದೆ, ಮಾತನಾಡಿ.
ನೋಡೋಣ, ಒಂದಿಷ್ಟು ಮಂದಿಗೆ ನಾನು ಕಳಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಹುಬ್ಳಿಯಲ್ಲಿ ಇದ್ದವ್ರಿಗೆ ಸ್ವಲ್ಪ ಜಾಸ್ತಿ ಗೊತ್ತಿರುತ್ತೆ, ಹಿಂಗಾಗಿ ಅಂಥವ್ರಿಗೆ ನಾನು ಒಂಚೂರು ಇದನ್ನ ಕಳಿಸ್ತಾ ಇದ್ದೀನಿ. ನೋಡೋಣ, ಯಾರಾದ್ರೂ ಬಂದ್ರೆ ಮಾತನಾಡೋಣ ಅಂತ ಅಷ್ಟೇ ನನ್ನ ಉದ್ದೇಶ ಇರೋದು. ಯಾರು ಬಂದ್ರೆ ತುಂಬಾ ಒಳ್ಳೇದಿರುತ್ತೆ ಅಂತ ನಮ್ಮ ಒಂದು ಇದು ಅಷ್ಟೇ. ಇಲ್ಲಿ ನನ್ನದು ಅನ್ನೋದು ಏನು ಇಲ್ಲೇ ಇಲ್ಲ ಆಕ್ಚುಲಿ ಹೇಳ್ಬೇಕಾದ್ರೆ. ಸೊ ನಾವೆಲ್ಲ ನಿಮಿತ್ತ ಅಷ್ಟೇ, ಏನೋ ಹೇಳಿಸುತ್ತೆ, ನಾವು ಹೇಳ್ತಾ ಹೋಗ್ತೀವಿ ಅಷ್ಟೇ. ಅವನ ಆಟಗಳೇ ತುಂಬಾ ವಿಚಿತ್ರವಾಗಿರುವಂಥದ್ದು. ನೋಡೋಣ, ಸಾಧ್ಯವಾದಷ್ಟು ಮಾಡ್ತಾ ಇದ್ದೀನಿ. ಕಳ್ಸಿದ್ದೀನಿ ಒಂದಿಷ್ಟು ಮಂದಿಗೆ, ನೋಡೋಣ ಅವ್ರು ಯಾರಾದ್ರೂ ಬಂದು ಮಾತನಾಡ್ತಾರ. ಪ್ರತಿಯೊಂದು ಅಲ್ಲಿಯ ಒಂದು ನೆಲ ಆಗ್ಬೋದು, ಮಣ್ಣಾಗ್ಬೋದು, ಆ ಸಿದ್ಧಾರೂಢ ಮಠದಲ್ಲಿ ಪ್ರತಿಯೊಂದು ನಿಮ್ಗೆ ಬಹಳ ಮಹತ್ತರವಾಗಿರ್ತಕ್ಕಂಥ ವಿಚಾರಗಳಿದಾವೆ. ಅನೇಕರು ನಿಮ್ಗೆ ಅಲ್ಲಿ ಸಿಗ್ತಾರೆ ಹೇಳ್ಬೇಕು ಅಂದ್ರೆ. ಯಾಕಂದ್ರೆ ಅಲ್ಲಿ ಒಂಥರ ವಿಶೇಷ ಚೇತನರ ಒಂದು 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 ದೊಡ್ಡ ಮಹಾವಿದ್ಯಾಲಯ ಅಂತ. ಯಾಕಂದ್ರೆ ಅಂತ ಮಕ್ಕಳು ಜಾಸ್ತಿ ಅಲ್ಲಿ ಬಂದ್ರೆ ಏನಿಲ್ಲ, ತುಂಬಾನೇ ಏನಿಲ್ಲ ಪ್ರಭಾವ ಬೀರ್ತದೆ. ಅದು ಈ ಆಟಿಸಮ್ ಏನಿಲ್ಲ ಇಂಥ ಎಲ್ಲ ಮಕ್ಕಳಿಗೆ ಅಲ್ಲಿ ಅಂಗಾರನ ಪ್ರತಿ ಸೋಮವಾರ ನೀವು ಹೋಗ್ತಾ ಇದ್ರೆ, ಇದು ನನ್ನ ಮಗನ್ ಕೂಡ ನಾನು ಹೇಳ್ತಾ ಇರೋದು, ಅಲ್ಲಿ ತುಂಬಾಷ್ಟು ವಿಚಾರಗಳಿದೆ. ಹಾಗೆ ಅಲ್ಲಿ ಇನ್ನೊಬ್ರು ಸ್ಪೆಷಲ್ ಆಗಿರ್ತಕ್ಕಂಥ ವ್ಯಕ್ತಿ ಇದ್ದಾರೆ. ನಾನು ಮುಂದಿನ ದಿನಗಳಲ್ಲಿ ಅವ್ರನ್ನ ಮಾತನಾಡಿಸ್ತೀನಿ. ಒಬ್ಬ ಯೋಗ ಪಟು ಆಗಿರ್ತಕ್ಕಂಥ ಅವರು, ನೋಡೋಣ ಅವ್ರನ್ನ ಒಂದು ಕಾಂಟ್ಯಾಕ್ಟ್ ಮಾಡುವಂತ ಒಂದು ಪ್ರಯತ್ನನ ನಾನು ಮಾಡ್ಲಿಕ್ಕೆ ಇದನ್ ಮಾಡ್ತೀನಿ. ಪಂಚಲಿಂಗಯ್ಯ ಅಂತ ಅವರ ಹೆಸರು. ಸೊ ತುಂಬಾ ಯೋಗದ ತರಬೇತುದಾರರು ಅವರು, ದೇಶ ವಿದೇಶಗಳಲ್ಲಿ ಎಲ್ಲ ಅವರು ತರಬೇತುದಾರ ಆಗಿರ್ತಕ್ಕಂಥವ್ರು ಪಂಚಲಿಂಗಯ್ಯ ಅಂತ. ಸೊ ಅವರು ದೇಶ ವಿದೇಶಗಳಲ್ಲಿ, ಯಾಕಂದ್ರೆ ಸಿದ್ಧಾರೂಢರ ಡಿವೋಟರ್ ಹೌದು ಮತ್ತು ಸಿದ್ಧಾರೂಢ ಅಜ್ಜವರ ತುಂಬಾ ವರ್ಷಗಳಿಂದ ತುಂಬಾ ಹಿರಿಕರಾಗಿರ್ತಕ್ಕಂಥ ವ್ಯಕ್ತಿತ್ವದವರಾಗಿದ್ದಾರೆ. ಸೊ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಸೊ ಅಲ್ಲಿಯೇ ಅವ್ರ ಮನೆ ಇದೆ ಕೂಡ, ಹತ್ತಿರದಲ್ಲೇ ಅವ್ರ ಮನೆ ಇದೆ. ಸೊ ತುಂಬಾ ಒಳ್ಳೆ ವಿಚಾರಗಳನ್ನ ಇಟ್ಕೊಂಡಂತವ್ರು, ಅವ್ರನ್ನ ಕರೆದು ಬಿಟ್ಟು ಮಾತನಾಡಿಸುವಂತ ಒಂದು ವಿಚಾರವನ್ನ ಹಾಕೋತೀನಿ ಅಂತ ಹೇಳ್ತಾ, ಮತ್ತೆ ಯಾರಾದ್ರೂ ಬಂದ್ ಮಾತನಾಡ್ತಾ ಇದ್ರೆ ದಯವಿಟ್ಟು ಬನ್ನಿ, ಯಾಕಂದ್ರೆ ನೆಟ್ವರ್ಕ್ ಸಮಸ್ಯೆ ಇದೆ. ಮುಂದಿನ ದಿನಗಳಲ್ಲಿ ಸ್ವಲ್ಪ ಮುಂದಿನ ವಾರದಿಂದ ನಾನು ಏನಿಲ್ಲ ಸ್ವಲ್ಪ ಟೈಮ್ ಅನ್ನ ಚೇಂಜ್ ಮಾಡ್ತಾ ಇದ್ದೀನಿ. ಮಾಡ್ಬಿಟ್ಟು ಏನಿಲ್ಲ ಮಾತನಾಡೋಣ ಅಂತ ಇಟ್ಕೊಂಡಿದ್ದೀನಿ. ತುಂಬಾ 7 ಗಂಟೆಗೆ ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, 7, 7:30, 8 ಗಂಟೆಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಎಲ್ಲರೂ ಆಫೀಸ್ನಿಂದ ಬಂದಿರ್ತಾರೆ, ಮಾತನಾಡಕ್ಕಾಗುತ್ತೆ ಅಂತ ಹೇಳ್ತಾ ಇರೋದು. ಪಂಚಲಿಂಗ ಕೌಲಿ ಮಠ ಅಂತಿಕೊಂಡು ಸೊ ಅವರು ಕೂಡ ಮಾತನಾಡೋಣ ಯೋಗ ಪಟ್ಟು ಅವ್ರ ಜೊತೆ ಅಂತ ಹೇಳ್ತಾ ಮುಂದಿನ ವಾರ ಅವ್ರನ್ನ ಮಾತಾಡ್ತೀನಿ ಅಂತ ಹೇಳ್ತಾ ಈಗ ನಾನು ಕೊನೆಯ ಹಂತಕ್ಕೆ ಬಂದಿದ್ದೀನಿ. ಶುಭ ಸಂಜೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೇದೇ ಮಾಡ್ತಾರೆ ಸಿದ್ಧಾರೂಢ ರಾಜರು, ಅವರ ನಾಮಸ್ಮರಣೆಗಳನ್ನು ಮಾಡೋಣ ಅಂತ ಹೇಳ್ತಾ ನಾನೀಗ ಏನಿಲ್ಲ ಓಂ ಶ್ರೀ ಶ್ರೀ ಸಿದ್ಧಾರೂಢಾಯ ನಮಃ ಅಂತ ಅನ್ನುವಂತ ವಿಚಾರನ ಒಂದು ನಿಮಿಷದ ಕಾಲ ಏನಿಲ್ಲ ಮಾಡುವಂತ ಒಂದು ಪ್ರಯತ್ನ ನಾವೆಲ್ಲರೂ ಮಾಡೋಣ. ನೋಡ್ತಾ ಇರ್ತಕ್ಕಂಥವ್ರೆಲ್ಲ ದಿನದ ಒಂದು ನಿಮಿಷ ಏನಿಲ್ಲ ನೀವು ಬೆಳಿಗ್ಗೆ ಮತ್ತು ರಾತ್ರಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು 10 ನಿಮಿಷನೂ ನಿಮ್ಗೆ ಯಾವಾಗ ಯಾವಾಗ ಸಮಯ ಸಿಗುತ್ತೆ ಅವಾಗ ಸಿದ್ಧಾರೂಢ ರಾಜ ಅವ್ರ ಫೋಟೋಗಳನ್ನ ಇಟ್ಕೊಳ್ಳಿ, ಅವ್ರ ಚರಿತ್ರೆಗಳಿದಾವೆ, ಅಲ್ಲೇ ಸಿಗುತ್ತೆ ನಿಮ್ಗೆ ಸಿದ್ಧಾರೂಢ ಮಠಕ್ಕೆ ಹೋದ್ರೆ. ಸೊ ನೀವು ತರ್ಸ್ಕೋಬಹುದು, ಆನ್ಲೈನ್ ಅಲ್ಲಿ ಕೂಡ ನೀವು ತರ್ಸ್ಕೋಬಹುದು. ಅದ್ರ ವಿಳಾಸಗಳನ್ನ ನಾನು ಮುಂದಿನ ದಿನಗಳಲ್ಲಿ ಕೊಡುವಂತ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ಸಿದ್ಧಾರೂಢಾಯ ನಮಃ, ಓಂ ಸಿದ್ಧಾರೂಢಾಯ ನಮಃ, ಓಂ ಸಿದ್ಧಾರೂಢಾಯ ನಮಃ, ಓಂ ಶ್ರೀ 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 ಸಿದ್ಧಾರೂಢಾಯ ನಮಃ ಅಂತ ಹೇಳ್ತಾ ಇವತ್ತಿನ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಕೊನೆಗೆ ಒಂದು ಟಿಪ್ಸ್ ನಾನು ಹೇಳ್ತೀನಿ ಅಂತ ಹೇಳಿದೆ. ದಯವಿಟ್ಟು ಪ್ರತಿ ಸೋಮವಾರ ಸೋಮವಾರ ಹೋಗ್ ಬನ್ನಿ. ನೀವು ಕೆಲವು ವಾರಗಳು ಹೋಗ್ ಬನ್ನಿ, ನೋಡಿ ನಿಮ್ಮ ಮಹತ್ತರವಾದಂತ ವಿಚಾರಗಳು ಬದಲಾವಣೆ ಆಗುತ್ತೆ. ಯಾರಾದ್ರೂ ರೈಟರ್ ಇದ್ರೆ ಬರಿಬೇಕು ಅಂತ ಆಸೆ ಇದ್ದವರು ದಯವಿಟ್ಟು ಹೋಗಿ ಅಲ್ಲಿ. ಹಾಗೆ ಏನಿಲ್ಲ, ಏನಾದ್ರೂ ಮಾಡ್ಬೇಕು, ಅಚೀವ್ಮೆಂಟ್ ಮಾಡ್ಬೇಕು ಅಂದ್ರೆ ಹೋಗಿ ನೀವು ಬೆಳಿಗ್ಗೆ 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 ಬೇಗ ಹೋದ್ರೆ ನಿಮಗೆ ದರ್ಶನ ಬೇಗ ಸಿಗುತ್ತೆ. ಆಕ್ಚುಲಿ ಹೇಳ್ಬೇಕಾದ್ರೆ ಇವಾಗ ತುಂಬಾ ರಶ್ ಆಗ್ತಾ ಇದೆ, ಹೀಗಾಗಿ 24 ಗಂಟೆನೂ ಅಲ್ಲಿ ಡಿವೋಟರ್ಸ್ ಬಂದೇ ಬರ್ತಾರೆ, ಬಂದೇ ಬರ್ತಾರೆ, ಬಂದೇ ಬರ್ತಾರೆ. ಸೊ ಅದೊಂಥರ ಜಾಗೃತ ಕೇಂದ್ರ. ಸೊ ಹಾಗಾಗಿ ಹೋಗ್ ಬನ್ನಿ, ಯಾರೇ ಇದ್ರು ಕೂಡ, ಸೋತವ್ರು ಇರ್ಬೋದು, ಗೆದ್ದವ್ರು ಇರ್ಬೋದು, ಯಾರು ಸೊ ನಿಮ್ ಕಡೆ ಆಗ್ಲಿಲ್ವೋ, ನಿಮ್ಮ ಯಾರೋ ಹುಬ್ಳಿಯಲ್ಲಿ ಇರ್ತಕ್ಕಂಥ ಬಂಧು ಬಳಗ ಅವ್ರು ಯಾರು ಸಿಗ್ಲಿಲ್ಲ ಅಂದ್ರೆ ನನ್ನ ಒಂದು ನಂಬರ್ಗೆ ನೀವು, ನನ್ನ ನಂಬರ್ ಅಂತ ಡಿಸ್ಪ್ಲೇ ಆಗ್ತಾನೆ ಇರ್ತದೆ. ಸೊ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಆ ಅಂಗಾರನ ತಲುಪಿಸುವಂತ ವಿಚಾರನ ಮಾಡ್ತೀನಿ. ಅದನ್ನ ಸ್ವಲ್ಪ ದಿನ ಹಣೆ ಮೇಲೆ ಹಚ್ಕೊಳ್ಳಿ, ನೋಡಿ ಅದ್ಭುತವಾದಂತ ಪರಿಣಾಮ ಬೀರುತ್ತೆ, ಅದ್ಭುತವಾದಂತ ಪರಿಣಾಮ ಬೀರುತ್ತೆ.
ಅಂತ ಹೇಳ್ತಾ ಇವತ್ತಿನ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಹೀಗೆ ನೀವು ನನಗೆ ಪ್ರೋತ್ಸಾಹ ಮಾಡಿ. ಸಿದ್ಧಾರೂಢ ರಾಜ ಅವರ ಏನಿಲ್ಲ ಒಂದು ನೆನಪಿಕೆ ಈ ಅಲ್ಪ ಒಂದು ಇದನ್ನ ನಾನು ಏನ್ ಕಾರ್ಯವನ್ನು ಕೈಗೊಳ್ತಾ ಇದ್ದೀನಿ, ಇದಕ್ಕೆ ನಿಮ್ಮೆಲ್ಲರ ಹೆಜ್ಜೆಗಳನ್ನ ಹಾಕಿ ಮುಂದಿನ ದಿನಗಳಲ್ಲಿ ಇದನ್ನ ಹೆಚ್ಚು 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 ಮಾಡುವಂತ ವಿಚಾರಗಳನ್ನ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ, ನಿಮಗೂ ಗೊತ್ತಿರುವ ಅನಿಸಿಕೆಗಳನ್ನ ಅಭಿಪ್ರಾಯಗಳನ್ನ ತಿಳಿಸಿ, ಹಾಗೆ ಇದನ್ನ ಶೇರ್ ಮಾಡಿ ಬೇರೆದವ್ರಿಗೂ ಗೊತ್ತಾಗ್ಲಿ ಬರ್ಲಿ ಅನ್ನೋದೇ ನನ್ನ ಮಹತ್ಕರ ವಿಚಾರ. ಸೊ ಎಲ್ರಿಗೂ ಇದು ತಲುಪಲಿ ಅಂತ ಹೇಳ್ತಾ ನಮಸ್ಕಾರ.